ಇವತ್ತು ಎಕ್ಸಾಮ್ ಉಂಟಲ್ಲ?
ಅಯ್ಯೋ,
ಏನಾಯ್ತು? ಏನಾಯ್ತು?
ಹೋಯ್ತಪ್ಪ ಹೋಯ್ತು, ಈಗ ಆಗ್ಬಾರ್ದಿತ್ತು.
ಏನು? ಏನಾಯ್ತು?
ಪಾಪ ರಂಗಣ್ಣನ ದನ ಸತ್ತು ಹೋಯಿತು.
ನಮ್ಮ ರಮೇಶನ?
ಹೌದು.
ಹೇಗೆ ಸತ್ತು ಹೋಯಿತು?
ಆಗ ನನ್ನ ಅಪ್ಪ ಹೋಗಿದ್ರು.
ಹಾ, ಅದು ಪ್ಲಾಸ್ಟಿಕ್ ತಿಂದು ಸತ್ತೋಯ್ತಂತೆ.
ಯಾರು ಹೇಳಿದ್ದು ನಿನಗೆ?
ನಂಗೆ ಇವ ಹೇಳಿದ.
ನಂಗೆ ಅಪ್ಪ ಹೇಳಿದ್ರು.
ಪಾಪ ಪ್ರಾಣಿಗಳು ಬೀದಿ ಬೀದಿಯಲ್ಲಿದ್ದ ಕಸವನ್ನು ತಿಂತದೆ. ಜನರಿಗೆ ಬುದ್ಧಿ ಹೇಳಕ್ಕಾಗುತ್ತಾ? ಇಲ್ಲಿ ಅಲ್ಲಿ ಎಲ್ಲಾ ಕಡೆ ಕಸ ಬಿಸಾಕ್ತಾರೆ ಮೂರ್ಖರು. ಯಾರು ಇವರಿಗೆ ಬುದ್ಧಿ ಹೇಳೋದು? ಪ್ಲಾಸ್ಟಿಕ್ ಅಲ್ಲೇ ಇದ್ದ ಕಸವನ್ನೆಲ್ಲ ತಂದು ಹಾಕ್ತಾರೆ. ಇದನ್ನು ಅವರ ತಟ್ಟೆಗೆ ಹೋಗಿ ಹಾಕ್ಬೇಕು. ಬೆಕ್ಕಿಗೆ ಗಂಟೆ ಕಟ್ಟಕ್ಕಾಗುತ್ತಾ?
ಕಟ್ಟದೆ ಏನು?
ಯಾರು ಕಟ್ಟುತ್ತಾರೆ? ಹಾ, ಪಂಚಾಯತ್. ಅರೆ ಮೂರ್ಖ, ಪಂಚಾಯತ್ನವರಿಗೆ ಎಲ್ಲಾ ಕಡೆ ಹೋಗಿ ಕಸ ಎತ್ತಲು ಆಗುತ್ತದೆ? ಅದನ್ನು ಯೋಚನೆ ಮಾಡು.
ಪುರಸಭೆ ಇದೆ ಅಲ್ಲ.
ಪುರಸಭೆ ನಿನ್ನ ಸೇವೆಗೆ ಮಾತ್ರ ಅಲ್ಲ, ಅವರಿಗೇನು ಬೇರೆ ಕೆಲಸ ಇಲ್ವಾ? ಮೊದಲು ಈ ಜನರಿಗೆ ಬುದ್ಧಿ ಬೇಕಲ್ಲ.
ನಮಸ್ತೆ ಸರ್.
ಹಾ, ನಮಸ್ತೆ. ಏನ್ ಮಕ್ಳೇ, ಶಾಲೆಗೆ ಹೋಗಿಲ್ವಾ?
ಹೇಗೆ ಹೋಗುದು ಸರ್? ನಮ್ಮ ಮಿತ್ರ ರಮೇಶನ ದನ ಸತ್ತು ಹೋಯಿತು.
ಏನು?
ನಮ್ಮ ಮಿತ್ರ ರಮೇಶನ ದನ ಸತ್ತು ಹೋಯಿತು.
ಹೇಗೆ? ಪ್ಲಾಸ್ಟಿಕ್ ತಿಂದು. ಎಲ್ಲಿ?
ಬೀದಿಯಲ್ಲಿ.
ನಿಮಗೆ ಯಾರು ಹೇಳಿದ್ದು?
ನಮಗೆ ಡಾಕ್ಟರ್ ಹೇಳಿದ್ದು. ಹೊಟ್ಟೆ ಡುಬ್ಬಾಗಿ ಸತ್ತಿದ್ದಂತೆ.
ಇನ್ನು ರಮೇಶನಿಗೆ ದನ ಇಲ್ಲ ಸರ್.
ಈಗ ನೀವೇನ್ ಮಾಡ್ತೀರಿ?
ನಾವು ಯಾರೆಲ್ಲ ಕಸ ಹಾಕ್ತಾರೆ ಅಂತ ನೋಡ್ತೇವೆ.
ನಿಮ್ಮ ಬೆಂಬಲಕ್ಕೆ ನಾನಿದ್ದೇನೆ. ನೀವು ಏನು ಮಾಡುವಿರಿ ಮಾಡಿ.
ಆಯ್ತು ಸರ್.
ಮಧ್ಯಾಹ್ನ ಮೇಲೆ ಶಾಲೆಗೆ ಬನ್ನಿ.
ಆಯ್ತು ಸರ್.
ಹಾ.
ಹೋಗೇ ಬಿಟ್ಟ. ಈ ಜನರಿಗೆ ಬುದ್ಧಿ ಅನ್ನೋದೇ ಇಲ್ಲ, ಎಲ್ಲಾ ಕಡೆಗಳಲ್ಲಿ ಕಸ ಬಿಡ್ಸಾಡ್ತಾರೆ.
ತಡಿ, ಇದನ್ನು ತೆಗಿತಾನೆ.
ನಿಲ್ಲು ನಿಲ್ಲು ನಿಲ್ಲು, ಇನ್ನು ಎಷ್ಟು ಕಸ ಹಾಕ್ತಾರೆ ಅಂತ ನೋಡೋಣ.
ಆಯ್ತು.
ಈ ಹೆಂಗಸರಿಗೂ ಬುದ್ಧಿ ಇಲ್ಲ.
ತಡಿ, ಈಗ ಅದು ತೆಗಿಬೇಕಾ?
ಮತ್ತೆ
ಕೋಳಿಯ ಕಾಲು, ಛೀ, ಕೆಂಬುಡೆ,
ಹಲೋ ಹಲೋ,
ಕೊಳೆತ ಬಂಗುಡೆ, ತರಕಾರಿ ಸಿಪ್ಪೆ, ಪ್ಯಾಂಪರ್ಸ್.
ಸರ್, ಹೇಳಿ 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 ಸರ್. ಹಾಂ, ಓಕೆ. ಹಾಂ,
ಇದನ್ನು ಹೀಗೆ ಮುಟ್ಟಬೇಡ, ಕೈಗವಸ ತೆಗಿ ಹಾಕು, ತೆಗೆದುಕೊಂಡು ಹೋಗು.
ನೋಡಿ, ಬಂದು ನೋಡಿದೆ. ಮಧ್ಯಾಹ್ನ ಬರ್ತೇನೆ ಈಗ. ಈಗ ಬರ್ತೇನೆ.
ಮತ್ತೆ
ಬಂದ ಕೂಡಲೇ.
ಕೋಳಿಯ ಕಾಲು, ಕೆಂಬುಡೆ, ಕೊಳೆತ ಬಂಗುಡೆ, ತರಕಾರಿ ಸಿಪ್ಪೆ,
ಹಾಂ, ಇದರದ್ದು ನಾನು ಕೊಡಲಿಲ್ಲ ಅಲ್ಲ, ಇವರದ್ದೊಂದು ಬೇರೆಯವ್ರಿಗೆ ಕೊಟ್ಟದ್ದು ಅದು ಎಂತ ಇದು ಎಂತ ನಮ್ಮ ಕೈಗುರುಗಳವರದ್ದು ಬಾಬುದು ಅಂಗಡಿದು ಅಂಗಡಿ ನೀವೇ ಕೊಟ್ಟದ್ದು. ಅದು ಅದರದ್ದು ಅದರದ್ದು ನಾನು ಕೊಡಲಿಲ್ಲ ಅಲ್ಲ, ಕೊಟ್ಟಿದ್ದೇನಾ?
ಇದಕ್ಕೊಂದು ಪರಿಹಾರ ಹುಡುಕ್ಬೇಕಲ್ಲ.
ಹಾಂ, ಅದೇ ನಾನು ನಿನ್ನೆ ಸರ್ಚ್ ಸರ್ಚ್ ಮಾಡ್ತಾ ಇದ್ದೆ.
ಪಂಚಾಯತಿಗೆ ಹೋಗೋಣ. ಸರಿ, ಹೋಗೋಣ.
ಅದು ಎಲ್ಲ ಇದನ್ನು ಮಾಡಿ ಕೊಡ್ತೇನೆ ನಾನು.
ನಮಸ್ತೆ ಮೇಡಮ್.
ನಿನ್ನೆ ನೆನಪಾಯ್ತು ನನಗೆ.
ನಮಸ್ತೆ ಮಕ್ಕಳೇ, ಶಾಲೆಗೆ ಹೋಗ್ಲಿಲ್ವಾ?
ಹಾಂ, ಇದು ನಾನು ಕೊಡ್ತೇನೆ, ಇದರದ್ದು ರಿಪೋರ್ಟ್ ಉಂಟು ಹಾಗೆ.
ಹೇಗೆ ಹೋಗುದು ಸರ್? ನಮ್ಮ ಮಿತ್ರ ರಮೇಶನ ದನ ಸತ್ತು ಹೋಯಿತು.
ಸರಿ ಸರಿ, ಇಲ್ಲ ಇಲ್ಲ ಇಲ್ಲ, ಸರಿ ಸರಿ,
ಹೇಗೆ?
ಬೀದಿ ಬೀದಿಯಲ್ಲಿದ್ದ ಕಸ ಕಡ್ಡಿಗಳನ್ನು ತಿಂದು.
ಓಕೆ.
ನಾವೀಗ ನಮ್ಮಿಂದ ಏನು ಮಾಡಬೇಕು?
ಏನು ಮಾಡಬೇಡಿ ಮೇಡಮ್, ಆದ್ರೆ ನಾವೊಂದು ಜಾತ ಮಾಡ್ತೇವೆ. ಜಾತ ಮಾಡಿ ಜನರ ಮನಸ್ಸನ್ನು ಪರಿವರ್ತನೆ ಮಾಡ್ತೇವೆ.
ಊರಿನವರನ್ನೆಲ್ಲರನ್ನು ಒಟ್ಟು ಸೇರಿಸಿ, ನಾನು ಡಾಕ್ಟರನ್ನು ಕರೆದುಕೊಂಡು ಬರ್ತೇನೆ.
ಆಯ್ತು ಮೇಡಮ್, ಎಲ್ಲರೂ ಬನ್ನಿ.
ನೋಡಿ ಮಕ್ಕಳೇ, ಇವರು ಡಾಕ್ಟರ್. ಇವರು ನಮಗೆ ಕಸಗಳ ಬಗ್ಗೆ ವಿವರ ಕೊಡ್ತಾರೆ.
ನೋಡಿ ಮಕ್ಕಳೇ, ಕಸಗಳನ್ನು ಎಲ್ಲೆಂದರಲ್ಲಿ ಎಸೆಯುವುದರಿಂದ ಏನಾಗಿದೆ ಎಂದು ನೀವೀಗಾಗಲೇ ಕಂಡುಕೊಂಡಿದ್ದೀರಿ. ಕಸಗಳಲ್ಲಿ ಮೂರು ವಿಧ ಇದೆ.
ಹಸಿ ಕಸ, ಒಣಕಸ ಮತ್ತು ಅಪಾಯಕಾರಿ ಕಸ. ಬಾಳೆ ಸಿಪ್ಪೆ, ತರಕಾರಿ ಸಿಪ್ಪೆ ಇವುಗಳನ್ನೆಲ್ಲ ಹಸಿ ಕಸದ ಬುಟ್ಟಿಗೆ ಹಾಕಬೇಕು. ಗಾಜಿನ ಚೂರುಗಳನ್ನು ಅಪಾಯಕಾರಿ ಕಸದ ಬುಟ್ಟಿಗೆ ಹಾಕಬೇಕು ಮತ್ತು ಪ್ಲಾಸ್ಟಿಕ್ ಪೇಪರ್ಗಳನ್ನು ಒಣಕಸದ ಬುಟ್ಟಿಗೆ ಹಾಕಬೇಕು.
ಕನಸಿನ ಗ್ರಾಮ ನಮ್ಮ ಗ್ರಾಮ, ನಮ್ಮ ಸಂಸ್ಕೃತಿ ಸ್ವಚ್ಛ ಸಂಸ್ಕೃತಿ, ನಮ್ಮ ಶಾಲೆ ಸ್ವಚ್ಛ ಶಾಲೆ. ಕಸ, ಹಸಿ ಕಸ, ಅಪಾಯಕಾರಿ ಕಸ ಎನ್ನುವ ಮೂರು ವಿಧದ ಬುಟ್ಟಿಯನ್ನು ಇಡೋಣವೇ?
ಬನ್ನಿ ತರೋಣ.
ಕಸ ಕಸ ಕಸ, ಇದು ಒಣ ಕಸ. ಕಸ ಕಸ ಕಸ, ಇದು ಹಸಿ ಕಸ.
ಕಸ ಕಸ ಕಸ, ಅಪಾಯಕಾರಿ ಕಸ.
ಕಸ ಕಸ ಕಸ, ಇದು ಒಣ ಕಸ. ಕಸ ಕಸ ಕಸ, ಹಸಿ ಕಸ. ಕಸ ಕಸ ಕಸ.
ಮಾಡಿದ್ದಾರಲ್ಲವೇ? ಹೌದು
ಹೌದು, ಆ ಮಕ್ಕಳು ನಮ್ಮನ್ನು ಬೇರೆ ಬೇರೆ ಮಾಡಿದ್ದಾರೆ.
ನಂಗೀಗ ಸ್ನೇಹಿತರಿಲ್ಲದೆ ತುಂಬಾ ಬೋರ್ ಆಗ್ತಿದೆ.
ಹೌದು, ನಮಗೆ ಇಲ್ಲಿ ತುಂಬಾ ಬೋರ್ ಆಗ್ತಿದೆ. ಅಯ್ಯೋ, ನಾ ಕಾಪಾಡಿ, ನನ್ನ ನಾನು ಹಸಿ ಕಸ ನನ್ನನ್ನು ಅಪಾಯಕಾರಿ ಕಸಕ್ಕೆ ಹಾಕಿದ್ದಾರೆ. ಜನರಿಗೆ ಗೊತ್ತಿಲ್ಲ ಗೊತ್ತಿಲ್ಲ. ಹೇ.
ಕಾಪಾಡಿ ಕಾಪಾಡಿ, ನಾನು ಒಣ ಕಸ ಅಲ್ಲ, ನಾನು ಅಪಾಯಕಾರಿ ಕಸ. ಈ ಜನರಿಗೆ ಬುದ್ಧಿಯೇ ಇಲ್ಲ.
ಈ ಜನರಿಗೆ ಬುದ್ಧಿಯೇ ಇಲ್ಲ.
ಸ್ನೇಹಿತರೇ, ಇಲ್ಲಿ ನೋಡಿ, ಹಸಿ ಕಸ ಅಪಾಯಕಾರಿ ಕಸಕ್ಕೆ ಬಂದಿದೆ. ಆಕಾಶ್, ರಿಮೂವ್ it. ಸ್ನೇಹಿತರೆ, ಇಲ್ಲಿ ನೋಡಿ, ಅಪಾಯಕಾರಿ ಕಸ ಒಣ ಕಸಕ್ಕೆ ಬಂದಿದೆ. ಶಿವಶರ್ಮೈ, ರಿಮೂವ್ it. ನಮ್ರಿತ್, ಈಗ ಬರೆ, ಇದು ಒಣ ಕಸ, ಅದು ಹಸಿ ಕಸ, ಅದು ಅಪಾಯಕಾರಿ ಕಸವೆಂದು.
ಅಬ್ಬಾ, ಈಗ ಕಸದ ವಿಲೇವಾರಿ ಆಯ್ತು.
ಸ್ನೇಹಿತರೆ, ಹ್ಮ್ ನಮಗೆ ಈ ಈ ಊರಲ್ಲಿ ಆದ್ರೂ ನಾವು ಒಟ್ಟಿಗೆ ಆಗ್ಲಿಕ್ಕೆ ಆಗಿಲ್ಲ, ಇನ್ನೊಂದು ಊರಿಗೆ ಆದರೂ ಹೋಗಿ ನಾವು ಒಟ್ಟಿಗೆ ಆಗಬೇಕಲ್ವೇ? ಹೌದು, ನಾವು ಈ ವೀರಮಂಗಲದಿಂದ ಹೋಗೋಣ. ಹೋಗೋಣ.
ಕಸ ಬಿಸಾಡುವವರು ಈ ನಾಟಕ ನೋಡ್ಲಿಕ್ಕೆ ಬರ್ಲಿಲ್ಲ. ಇವರು ಬುದ್ಧಿವಂತರು.
ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ
ಎಲ್ಲ ಇವರಿಗೆ ತಿಳಿದಿದೆ.
ಅಲ್ಲಿ ನೋಡು, ಮನೆಯ ಒಳಗೆ ಕಿಟಕಿಯ ಒಳಗೆ ಕಸ ಹಾಕುವವರು ನೋಡುದು.
ಯಾರು ಹಾಕ್ತಾರೋ ನೋಡೋಣ.
ನಮ್ಮ ಭಾರತ ಸ್ವಚ್ಛ ಭಾರತ, ನಮ್ಮ ಭಾರತ ಸ್ವಚ್ಛ ಭಾರತ, ನಮ್ಮ ಭಾರತ ಸ್ವಚ್ಛ ಭಾರತ.
ಅಣ್ಣ,
ನಿಮ್ಮ ಮನೆಯಲ್ಲಿ ಶೌಚಾಲಯ ಇದೆ?
ಅಣ್ಣ,
ನಿಮ್ಮ ಮನೆಯಲ್ಲಿ ಇಂಗುಗುಂಡಿ ಇದೆ?
ಅಣ್ಣ, ನಿಮ್ಮ ಮನೆಯಲ್ಲಿ ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ ಎಂದು ವಿಲೇವಾರಿ ಮಾಡ್ತಾರಾ?
ಅಣ್ಣ ಅಣ್ಣ, ನೀವೇ ತಾನೇ ಕಿಟಕಿಯಿಂದ ಹೊರಗೆ ಕಸ ಬಿಸಾಕುವುದು?
ಮೊದಲು ನಿನ್ನ ಮನ ಸ್ವಚ್ಛವಾಗಿರಿಸು.
ಆದ ಮೇಲೆ ನಿನ್ನ ಮನೆಯನ್ನು ಸ್ವಚ್ಛ ಮಾಡಿಸು.
ಆದ ಮೇಲೆ ನಿನ್ನ ಗ್ರಾಮವನ್ನು ಸ್ವಚ್ಛ ಮಾಡಿಸು.
ಆದ ಮೇಲೆ ನಿನ್ನ ತಾಲೂಕು ಸ್ವಚ್ಛ ಮಾಡಿಸು. ಆದ ಮೇಲೆ ನಿನ್ನ ಜಿಲ್ಲೆ.
ಆದ ಮೇಲೆ ನಿನ್ನ ರಾಜ್ಯ.
ಆದ ಮೇಲೆ ನಮ್ಮ ಭಾರತ ಶ್ರೇಷ್ಠ ಭಾರತ, ನಮ್ಮ ಭಾರತ.
ಆದ ಮೇಲೆ ನಮ್ಮ ಭಾರತ ಶ್ರೇಷ್ಠ ಭಾರತ.
ಅಚ್ಚುಕಟ್ಟಾದ ಜಾಗ ಅಚ್ಚುಕಟ್ಟಾದ ಮನಸ್ಸಿಗೆ ಸಮಾನ. ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ ವಿಲೇವಾರಿ ನಮ್ಮ ನಿತ್ಯದ ದಿನಚರಿಯಾಗಿರಲಿ.
ತ್ಯಾಜ್ಯ ವಿಲೇವಾರಿ ನಿಜವಾದ ದೇಶ ಸೇವೆ. ಕೊಳೆ ನಿರ್ಮೂಲನೆ ಮಾಡಿ ಆರೋಗ್ಯ ಕಾಪಾಡಿ. ಕಸದ ಬೀದಿ ಗುಡಿಸಿ ಹೊಸ ಸಂಸ್ಕೃತಿ ನಿರ್ಮಿಸಿ.
ಕನಸಿನ ಗ್ರಾಮ ಸ್ವಚ್ಛ ಗ್ರಾಮ.
ಭೂಮಿಯನ್ನು ಸ್ವಚ್ಛವಾಗಿ ಹಸಿರಾಗಿಡುವುದು ಪ್ರತಿಯೊಬ್ಬರ ಕನಸಾಗಿರಬೇಕು.
ಶುಚಿತ್ವದಲ್ಲಿ ಬದುಕುವುದು ಜ್ಞಾನ, ಅದನ್ನು ನಿರ್ಲಕ್ಷಿಸುವುದು ಅಜ್ಞಾನ.
ಅಭ್ಯಾಸದಲ್ಲಿ ಶುದ್ಧತೆ, ಹೃದಯದಲ್ಲಿ ಸ್ವಚ್ಛತೆ.
ಬುದ್ಧಿವಂತ ಮನುಷ್ಯ ಎಂದಿಗೂ ನಿರಾ ಮರುಬಳಕೆಯನ್ನು ನಿರಾಕರಿಸುವುದಿಲ್ಲ.
ಸ್ವಚ್ಛ.